ದೇಶದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಜನಾಕ್ರೋಶದ ಮೂಲಕ, ಸತ್ಯಾಗ್ರಹದ ಮೂಲಕ ಸುರತ್ಕಲ್ ಅಕ್ರಮ ಟೋಲನ್ನ ಸ್ಥಳಾಂತರಿಸಲಾಗಿತ್ತು. ಸಾವಿರಾರು ಜನರ ಹೋರಾಟ, ನೂರಾರು ದಿನ ಸತ್ಯಾಗ್ರಹ, ಅನೇಕ ಪ್ರತಿಭಟನೆಯ ಫಲವಾಗಿ ಅನಧಿಕೃತ ಟೋಲ್ಗೇಟ್ ಕೊನೆಗೂ ಹೆಜಮಾಡಿ ಟೋಲ್ ಜೊತೆಗೆ ವಿಲೀನಗೊಂಡು ಜನ ನಿರಾಳರಾಗಿದ್ರು. ಆದ್ರೀಗ ಆ ಅಕ್ರಮದ ವಿರುದ್ಧ ಹೋರಾಡಿದವರಿಗೆ ಸಂಕಷ್ಟ ಎದುರಾಗಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭಾರಿ ಆಕ್ರೋಶ ವ್ಯಕ್ತವಾಗ್ತಿದೆ. ಟೋಲ್ ಹೋರಾಟಗಾರರಿಗೀಗ ಬಂಧನದ ಭೀತಿ. ಹೋರಾಟ ಹತ್ತಿಕ್ಕಲು ಕಾಂಗ್ರೆಸ್ ಪ್ರಯತ್ನ. ಕಳೆದ ವರ್ಷ ಅಕ್ರಮ ಸುರತ್ಕಲ್ ಟೋಲ್ ತೆರವಿಗೆ ಜನಪಟ್ಟ ಪಾಡು, ಹೋರಾಟಗಾರರ ಸಂಕಟ, ಸುರತ್ಕಲ್ ಜನ ಎದುರಿಸಿದ್ದ ಸವಾಲು ತಮಗೆ ಗೊತ್ತೇ ಇದೆ. ಆಹೋರಾತ್ರಿ ಅಕ್ರಮ ಟೋಲ್ ತೆರವಿಗೆ ಸುರತ್ಕಲ್ ಟೋಲ್ ವಿರೋಧಿ ಹೋರಾಟ ಸಮಿತಿ ಜನಾಂದೋಲನವೇ ನಡೆಸಿತ್ತು. ಅದೊಂದು ಬಹುದೊಡ್ಡ ಜನಾಗ್ರಹ ಸಭೆ. ಮೂವತ್ತಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳ ಜನಪ್ರತಿನಿಧಿಗಳು ತಮ್ಮ ಅಭಿಪ್ರಾಯವನ್ನ ದಾಖಲಿಸಿದ್ದರು. ತಾತ್ಕಾಲಿಕ ನೆಲೆಯಲ್ಲಿ ಕಾರ್ಯಾಚರಿಸುತ್ತಿರುವ ಟೋಲ್ ಗೇಟ್ ಅನ್ನ ಹೆದ್ದಾರಿ ಪ್ರಾಧಿಕಾರ ವಿಳಂಬವಿಲ್ಲದೆ ಅಲ್ಲಿಂದ ತೆರವುಗೊಳಿಸಬೇಕು.